ವಿರಾಜಪೇಟೆ ನಗರದ ಕಾವೇರಿ ಸರ್ಕಲ್ನ ಮೂರ್ನಾಡು ರಸ್ತೆಯಲ್ಲಿ ಸುಮಾರು 100 ವರ್ಷಗಳಿಂದಲೂ ಹಿಂದೆ ನಿರ್ಮಿಸಿದ್ದ ಮಣ್ಣಿನ ಗೋಡೆಯ ಕಟ್ಟಡವು ಶಿಥಿಲಾವಸ್ಥೆಯಲ್ಲಿದೆ. ನಗರದ ಬಿಳುಗುಂದ ಖಾನ್ ಕುಟುಂಬಕ್ಕೆ ಸೇರಿದ ಈ ಜಾಗವನ್ನ ಅನೇಕ ವರ್ಷಗಳಿಂದ ಬಾಡಿಗೆಗೆ ನೀಡಲಾಗಿತ್ತು. ಈ ಕಟ್ಟಡದಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ನಿರ್ಮಿಸಿಕೊಂಡು ಸಣ್ಣ ಪುಟ್ಟ ರಿಪೇರಿ ಕೆಲಸಗಳನ್ನು ಮಾಡುತ್ತಿದ್ದರು. ಆದರೆ ಇತ್ತೀಚೆಗೆ ಈ ಜಾಗದ ಮಾಲೀಕರು ನಿಧನರಾದ ನಂತರ ಈ ಮಣ್ಣಿನ ಕಟ್ಟಡ ಅನಾಥವಾಗಿದೆ. ನಿರ್ವಹಣೆ ಇಲ್ಲದೆ ಬೀಳುವ ಹಂತಕ್ಕೆ ತಲುಪಿದೆ. ಈ ಕಟ್ಟಡದ ಮರ ಮುಟ್ಟುಗಳು ಗೆದ್ದಲು ತಿಂದು ಕಟ್ಟಡದ ಹೆಂಚುಗಳು ಎಲ್ಲ ಬಿದ್ದು ಹೋಗಿದೆ. ಆದರೂ ಕೆಲ ವ್ಯಾಪಾರಿಗಳು ಈ ಕಟ್ಟಡದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಈ ಮಣ್ಣಿನ ಕಟ್ಟಡ ಇಂದೋ ನಾಳೆಯೋ ಬೀಳುವ ಸ್ಥಿತಿಯಲ್ಲಿದ್ದು, ವಿರಾಜಪೇಟೆಯ ಪುರಸಭೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮುಂದೆ ಆಗುವ ದೊಡ್ಡ ಅನಾಹುತವನ್ನು ತಡೆಯಲು ಮುಂದಾಗಬೇಕಿದೆ. ಇದೇ ರೀತಿಯ ಅನೇಕ ಸಣ್ಣ ಪುಟ್ಟ ಕಟ್ಟಡಗಳು ವಿರಾಜಪೇಟೆಯ ಮುಖ್ಯ ರಸ್ತೆಯಲ್ಲಿ ಇದೆ. ವಿರಾಜಪೇಟೆಯ ಪುರಸಭೆಯ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ವಹಿಸಲು ಸಾರ್ವಜನಿಕರು ಈ ಮೂಲಕ ಮನವಿ ಮಾಡಿದ್ದಾರೆ.